Hi friends, welcome to my channel. ಆಸೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮೀನಾ ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಮನೇಲಿ ಮಾಡ್ತಾ ಇರ್ತಾಳೆ, ಎಲ್ಲರಿಗೂ ಪ್ರಸಾದ ಕೊಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಬಾಗಿಲು ಮುಂದೆ ಒಬ್ಬರು ಅಮ್ಮ ಅಂತ ಹೇಳಿ ಕರೆದಾಗ, ಯಾರು ಸ್ವಾಮಿ ನೀವು ಅಂತ ಹೇಳಿದಾಗ, ನಾನು ಕೃಷ್ಣ ಅಂತ ಹೇಳಿ ಅಂತ ಹೇಳಿದಕ್ಕೆ, ಬನ್ನಿ ಸ್ವಾಮಿ ಮನೆ ಒಳಗಡೆ ಅಂತ ಹೇಳಿ ಕರೀತಾಳೆ. ಆಗ ಬನ್ನಿ ಸ್ವಾಮಿ ಕೂತ್ಕೊಳ್ಳಿ ಅಂತ ಹೇಳಿ ಹಾಗೆ ಪ್ರಸಾದ ಕೊಡ್ತಾಳೆ. ಆಗ ಬಂದಿರೋರು, ಏನು ಈ ಮನೇಲಿ ಮೊಮ್ಮಕ್ಕಳು ಒಬ್ಬರು ಕಾಣಿಸ್ತಾ ಇಲ್ವಲ್ಲ ಅಂತ ಹೇಳಿ, ಆಮೇಲೆ ಆದಷ್ಟು ಬೇಗ ಈ ಮನೆಗೆ ಮೊಮ್ಮಗು ಬರುತ್ತೆ. ಈ ಕಡೆ ಮನೆಯವರಿಗೆಲ್ಲ ಖುಷಿಯಾಗತ್ತೆ ಈ ಮಾತು ಕೇಳಿ. ಯಶೋದೆ ಹತ್ರ ಇರೋ ಕೃಷ್ಣ ದೇವಕಿನ ಹುಡುಕಿಕೊಂಡು ಬಂದೇ ಬರುತ್ತಾನೆ ಅಂತ ಹೇಳಿ ತಿಳಿಸ್ಬಿಟ್ಟು ಆ ಸ್ವಾಮಿಗಳು ಹೋಗ್ತಾರೆ. ಈ ಕಡೆ ಮನೆಯವರಿಗೆ ಅರ್ಥ ಆಗಲ್ಲ, ಆದರೆ ರೋಹಿಣಿಗೆ ಈ ಕಡೆ ತನ್ನ ಮಗನೇ ನನ್ನ ಹುಡ್ಕೊಂಡು ಇಲ್ಲಿಗೆ ಬರ್ಬೋದು ಅನ್ನೋ ಭಯ ಶುರುವಾಗತ್ತೆ. ಮುಂದಿನ ಸಂಚಿಕೆಗಳಲ್ಲಿ ಏನೇನು ತಿರುವು ಪಡೆದುಕೊಳ್ಳುತ್ತೆ, ರೋಹಿಣಿ ಮಗನ ಸತ್ಯ ಎಲ್ಲರ ಮುಂದೆ ಹೇಗೆ ಅನಾವರಣಗೊಳ್ಳುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.